ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to V1tv kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವಾಗ ನೀವೇನು ನೋಡ್ತಾ ಇದ್ದೀರಾ, ಈ ಒಂದು ಕೌಂಟರ್ಸ್ ಏನಿದೆ tirupathi tirumala ದೇವಸ್ಥಾನದವರು ಭಕ್ತಾದಿಗಳಿಗೆ ಉಪಯುಕ್ತವಾಗಲಿ ಅಂತ ಹೇಳಿ vaikunta ekadasi ಸಂದರ್ಭವಾಗಿ ತಿರುಪತಿಯಲ್ಲಿ ಏರ್ಪಾಟು ಮಾಡಿರ್ತಕ್ಕಂಥ ದರ್ಶನ ಕೊಡುವ ಕೇಂದ್ರಗಳು. ಈ ಥರ ಕೇಂದ್ರಗಳು ಸುಮಾರಾಗಿ ತಿರುಪತಿಯಲ್ಲಿ 9 ಕೇಂದ್ರಗಳನ್ನು ಓಪನ್ ಮಾಡಿದ್ದಾರೆ. ನಾವು 24ನೇ ತಾರೀಕು ರಾತ್ರಿ 11 ಗಂಟೆಗೆ ದರ್ಶನ ಟಿಕೆಟನ್ನು ಹಾಕ್ಸ್ಕೊಂಡಿದ್ವಿ. ನಮಗೆ ಬಂದಿರತಕ್ಕಂಥ ದರ್ಶನ ಟೈಮ್ ಯಾವಾಗಂತಂದರೆ 27ನೇ ತಾರೀಕು ಅರ್ಧರಾತ್ರಿ 11:30 ಗಂಟೆಗೆ ನಮಗೆ ದರ್ಶನ ಟೋಕನ್ ಟೈಮನ್ನು ಕೊಟ್ಟಿದ್ದಾರೆ. ಯಾರ ಹತ್ರ ಈ ದರ್ಶನ ಟಿಕೆಟ್ ಇರುತ್ತೆ ಅವರನ್ನು ಮಾತ್ರ ತಿರುಮಲದಲ್ಲಿ ಹೋಗುವುದಕ್ಕೆ ಬಿಡ್ತಾ ಇದ್ದಾರೆ. ನೀವು ಬಸ್ನಲ್ಲಿ ಹೋಗ್ತಾ ಇರಬೇಕು ಅಂತಂದರೂ ಕೂಡ ನೀವು ದರ್ಶನ ಟಿಕೆಟನ್ನು ತೋರಿಸಿದ್ರೆ ಮಾತ್ರ ಮೇಲ್ಗಡೆ ಬಿಡ್ತಾರೆ, ಇಲ್ಲಂತಂದರೆ ಬಿಡೋದಿಲ್ಲ. ಸ್ನೇಹಿತರೆ, ಸಾಧಾರಣವಾಗಿ vaikunta ekadasi ಅಂತಂದರೆ ವೈಕುಂಠ ದ್ವಾರಗಳು ಕೇವಲ ಒಂದೇ ದಿನ ಓಪನ್ ಆಗಿರುತ್ತೆ. ಈ tirupathi tirumala ದೇವಸ್ಥಾನದವರು ಏನಿದೆ ಎಲ್ಲ ಭಕ್ತಾದಿಗಳಿಗೆ ಎಲ್ಲರೂ ವೈಕುಂಠ ದರ್ಶನ ಮಾಡಲಿ ಅಂತೇಳಿ ಸುಮಾರು 10 ದಿನಗಳ ಕಾಲ ಅಂದರೆ ಜನವರಿ 1ನೇ ತಾರೀಕುವರೆಗೂ ಈ ವೈಕುಂಠ ದ್ವಾರವನ್ನು ಓಪನ್ ಮಾಡ್ತಾ ಇದ್ದಾರೆ. ಇದನ್ನು ಎಲ್ಲ ಭಕ್ತಾದಿಗಳು ಉಪಯೋಗಿಸ್ಕೋಬೇಕಂತೇಳಿ ತಿರುಪತಿಯಲ್ಲಿ ಸುಮಾರಾಗಿ 9 ಕೇಂದ್ರಗಳನ್ನು, ದರ್ಶನ ಕೊಡುವ ಕೇಂದ್ರಗಳನ್ನು ಓಪನ್ ಮಾಡಿದ್ದಾರೆ. ಸ್ನೇಹಿತರೆ, ಮುಂದೆ ಬರುವ ವಿಡಿಯೋದಲ್ಲಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಕೇವಲ 20 ನಿಮಿಷಗಳಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಅದ್ಭುತವಾಗಿರ್ತಕ್ಕಂಥ ವಿಡಿಯೋ ನೆಕ್ಸ್ಟ್ ವಿಡಿಯೋ ಬರುತ್ತೆ. ಆ ವಿಡಿಯೋ ನೀವು ಮಿಸ್ ಮಾಡ್ಕೋಬಾರ್ದು ಅಂತಂದರೆ ಈ ಕೂಡಲೇ ನೀವು ನಮ್ಮ ಚಾನಲ್ ಫಾಲೋ ಮಾಡಿ. Thank you so much.
ಇಂದ್ರಃ ಸಮೃತೇಷು ಸಮೃತೇಷ್ವಿಂದ್ರ ಇಂದ್ರಃ ಸಮೃತೇಷು ಭಜೇಷು ಭಜೇಷು ಸಮೃತೇಷ್ವಿಂದ್ರ ಇಂದ್ರಃ ಸಮೃತೇಷು ಭಜೇಷು ಸಮೃತೇಷು ಭಜೇಷು ಭಜೇಷು ಸಮೃತೇಷು ಸಮೃತೇಷು ಭಜೇಷ್ವಸ್ಮಾಕಮಸ್ಮಾಕಂ ಭಜೇಷು ಸಮೃತೇಷು ಸಮೃತೇಷು ಭಜೇಷ್ವಸ್ಮಾಕಂ ಸಮೃತೇಷ್ವಿತಿ ಸಂಹೃತೇಷು.